ಸವಿತಾ ಬಂಧು ಆತ್ಮೀಯ ಆತ್ಮೀಯ ಸವಿತಾ ಬಂಧುಗಳೇ, ಇಲ್ಲಿ ನಡೆದಿರುವ ಎಲ್ಲ ಸಾರ್ವಜನಿಕ ಬೇತಮಂಗಲ ಸಾರ್ವಜನಿಕ ಬಂಧುಗಳೇ, ಈ ದಿನ ಬೇತಮಂಗಲ ಹೋಬಳಿ ಕೆ ಜಿ ಎಫ್ ತಾಲೂಕಿನ ಬೇತಮಂಗಲ ಹೋಬಳಿಯಲ್ಲಿ ವಿಜೃಂಭಣೆಯಿಂದ ಸವಿತಾ ಮಹರ್ಷಿ ಮತ್ತು ತ್ಯಾಗರಾಜ ಸ್ವಾಮಿ ಆರಾಧನಾ ಮಹೋತ್ಸವ, ಅದೇ ರೀತಿ ಈ ಭಾಗದ ನಾದಸ್ವ ಈ ಈ ಪ್ರದೇಶದ ನಾದಸ್ವರ ವಿದ್ವಾನರಾದ ಗಂಗಾಧರ ಮಣ್ಣವರವರ ಜಯಂತ್ಯೋತ್ಸವವನ್ನು ಕೂಡ ನಾವು ಇದೇ ಸಂದರ್ಭದಲ್ಲಿ ವಿಜೃಂಭಣೆಯಿಂದ ಇಡೀ ತಾಲೂಕಲ್ಲಿ ಒಂದಾಗಿ ಮತ್ತು ಈ ಹೋಬಳಿಯಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದ ರೂಪಾ ಶಶಿಧರ್ ಮೇಡಮ್ನವ್ರು ಬರಬೇಕಾಗಿತ್ತು, ಸೆಷನ್ ಇರೋ ಕಾರಣ ಬರೋಕ್ಕಾಗಲ್ಲ ಅಂತೇಳಿ ಅವ್ರು ಶುಭಾಶಯಗಳನ್ನು ತಿಳಿಸಿದ್ದಾರೆ. ಅದೇ ರೀತಿ ನಾವು ಅವ್ರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ಈ ಭಾಗದಲ್ಲಿ ನಮ್ಮ ನಾದಸ್ವರ ವಿದ್ವಾನರಾದ ಗಂಗಾಧರಮಣ್ಣವರ ಹೆಸರಲ್ಲಿ ಒಂದು ದೊಡ್ಡ ಬೃಹತ್ತಾಕಾರವಾದ ಇಡೀ ಜಿಲ್ಲೆಗೆ ಹೆಸರು ತರುವಂಥ ಒಂದು ನಾದಸ್ವರ ಪಾಠಶಾಲೆ ಮಾಡಬೇಕು. ಅದಕ್ಕಾಗಿ ಒಂದು ಐದು ಎಕರೆ ಜಮೀನನ್ನು ಕೂಡ ಕೇಳಿದ್ದೀವಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ ಮತ್ತು ನಾದಸ್ವರ ಪಾಠ ಕಚೇರಿ ಮಾಡೋದಕ್ಕೆ. ಅವರು ಸಾಧ್ಯಾಸಾಧ್ಯತೆಗಳನ್ನು ನೋಡಿಕೊಂಡು ಜಮೀನನ್ನು ಕೂಡ ಮಂಜೂರು ಮಾಡಿಸೋ ಮಾಡಿಸ್ಕೊಡೋ ರೀತಿಯಲ್ಲಿ ಮಾತು ಕೊಟ್ಟಿದ್ದಾರೆ. ಅದೇ ರೀತಿ ಈ ದಿನ ಈ ಕಾರ್ಯಕ್ರಮದನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ನಮ್ಮ ಈ ಭಾಗದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಕೆ ಪಿ ಸಿ ಸಿ ಸದಸ್ಯರಾದ ದುರ್ಗಣ್ಣವರು, ಅದೇ ರೀತಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರ ಮಾಜಿ ಅಧ್ಯಕ್ಷರಾದ ನಮ್ಮ ಶಂಕರಣ್ಣವರು, ಅದೇ ರೀತಿ ಗಂಗಾಧರಮಣ್ಣವರ ಹೆಸರನ್ನು ಈ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಉಳಿಸಿ ಬೆಳೆಸ್ತಾ ಇರುವಂಥ ನಮ್ಮ ನಾದಸ್ವರ ವಿದ್ವಾನ್ ಬೇತಮಂಗಲ ರಮೇಶ್ ಅಣ್ಣವರು, ಅದೇ ರೀತಿ ನಮ್ಮ ಹೋಬಳಿ ಅಧ್ಯಕ್ಷರಾದ ಚಂದ್ರಪ್ಪನವರು, ನಮ್ಮ ಜಿಲ್ಲಾ ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯ ಸವಿತಾ ಕಲಾವಿದರ ಸಂಘದ ಜಿಲ್ಲಾಧ್ಯಕ್ಷರಾಗಕ್ಕೆ ಅರ್ಹರಿರುವಂಥ ನಮ್ಮ ಪ್ರಸಾದ್ ಅವರು, ಅದೇ ರೀತಿ ನಮ್ಮ ಕೆ ಜಿ ಎಫಿನ ದಾಸ್ ಅವರು, ಆಮೇಲೆ ನಮ್ಮ ತ್ಯಾಗರಾಜ್ ಅವರು, ಆಮೇಲೆ ಇದು ಎಲ್ಲ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಶ್ರೀರಾಮ್ ಅವರು, ಪಿ ಡಿ ಒ ಸರ್ ತಮ್ಮ ಹೆಸರು, ನಮ್ಮ P D O Manjunath sir ಇದ್ದಾರೆ.
ಅನೇಕ ಇಲ್ಲಿರೋರೆಲ್ಲ ನಾಯಕರ ಪಿ ಡಿ ಒ ಮಂಜು ಅವರು,
ಈ ಸಂದರ್ಭದಲ್ಲಿ ಜನತೆಗೆಲ್ಲ ಶುಭ ಹಾರೈಸ್ತಾ ಸದ್ಗುರು ತ್ಯಾಗರಾಜರು ಮತ್ತು ಪುರಂದರದಾಸರು ಮತ್ತು ನಮ್ಮ ಗಂಗಾಧರಮಣ್ಣವರು ಮತ್ತು ನಮ್ಮ ಸವಿತಾ ಮಹರ್ಷಿಗಳ ಆಶೀರ್ವಾದ ಇರಲಿ ಅಂತ ಕೋರ್ಕೋತಾ ಈ ಕಾರ್ಯಕ್ರಮವನ್ನು ಇನ್ನು ದೇವಸ್ಥಾನದವರೆಗೂ ಮೆರವಣಿಗೆ ಹೋಗಿ ಅಲ್ಲಿ ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ.
ಎಲ್ಲ ಸವಿತಾ ಬಂಧುಗಳಿಗೆ ನಮಸ್ಕಾರ. ಏನು ಇವತ್ತು ಗ್ರ್ಯಾಂಡ್ ಆಗಿ ನಾವು ಇವತ್ತು ಸವಿತಾ ಮಹರ್ಷಿ ಜಯಂತಿ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಕಾರಣಕರ್ತರು ಇಲ್ಲಿ ನಮ್ಮ ಇಲ್ಲಿ ಇರ್ತಕ್ಕಂಥ ಯುವಕರು. ನಮ್ದೇನು ಇದರಲ್ಲಿ ಏನು ಪಾತ್ರ ಇರೋದಿಲ್ಲ. ಖಂಡಿತ ಅವರು ರಾತ್ರಿಗಳು ಹದಿನೈದು ದಿನದಿಂದ ತಮ್ಮ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ರಾತ್ರಿ ಆಗಲೂ ಈ ಕಾರ್ಯಕ್ರಮ ಯಶಸ್ವಿ ಆಗಿದ್ದಕ್ಕೆ ಅವರೇ ಮುಖ್ಯ ಕಾರಣ. ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
అందరూ ఉండి సంఘ ನಾ ಮಾట్లాಡೋದನ್ನ.
ಸವಿತಾ ಮಹರ್ಷಿ ಜಯಂತಿಯ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಸತತವಾಗಿ ಏಳು ವರ್ಷಗಳ ಕಾಲ ನಮ್ಮ ಸವಿತಾ ಸಮಾಜದವರು ಸವಿತಾ ಮಹರ್ಷಿಯವರ ಜಯಂತಿಯನ್ನ ಬಹಳ ಅದ್ಧೂರಿಯಿಂದ ಮಾಡಿ ಒಗ್ಗಟ್ಟನ್ನು ಪ್ರದರ್ಶನಿಸ್ತಾ ಇದ್ದಾರೆ. ನಾನು ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಬಹುಶಃ ಈ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ವರ್ಷ ವರ್ಷ ಅವರ ಮನೆಯ ಮಗನಾಗಿ ನನ್ನನ್ನು ಕರೆದು ಆ ಮಹರ್ಷಿಗಳ ಒಂದು ಆಶೀರ್ವಾದನ ಕೊಡಿಸ್ತಾ ಇರೋದಕ್ಕೆ ನಾನು ಚಿರಋಣಿ. ಅವರಿಗೆ ನನ್ನ ನಮಸ್ಕಾರ ಹೇಳ್ತಾ ಇದ್ದೀನಿ. ಎಲ್ಲ ಒಂದ್ ಕಡೆ ಹೇಳ್ತಾ ಇರ್ತಾರೆ, ಯಾವುದೇ ಒಂದು ಶುಭ ಕಾರ್ಯ ಇರ್ಬೋದು, ಯಾವುದೇ ಒಂದು ಕಾರ್ಯಗಳಾಗಿರ್ಬೋದು, ನಮಗೆ ಬ್ರಾಹ್ಮಣರು ಎಷ್ಟು ಮುಖ್ಯನೋ ಮಂಗಳವಾದ್ಯನೂ ಅಷ್ಟೇ ಮುಖ್ಯ. ಇವತ್ತ ವಾದ್ಯವನ್ನ ನುಡಿಸೋದ್ರ ಮೂಲಕ ಇಡೀ ನಮ್ಮ ಮನಕುಲಕ್ಕೆ ಒಂದು ಸಂದೇಶವನ್ನ ಕೊಟ್ಟು ಒಂದು ಸಂತೋಷವನ್ನ ತಂದಂತ ಯಾವ್ದಾದ್ರು ಒಂದು ಸಮಾಜ ಇದೆ ಅಂತಂದ್ರೆ ಅದು ನಮ್ಮ ಸವಿತಾ ಸಮಾಜ. ಅವರ ಒಂದು ಬೇಡಿಕೆಗಳನ್ನ ಮೂರು ವರ್ಷದ ಹಿಂದೆನೆ ನಾನು ಮಾತಾಡಿದ್ದೆ ಆ ಸ್ಟೇಜ್ ಮೇಲೆ. ಭಗವಂತ ನನಗೂ ಆ ಅವಕಾಶ ಕೊಟ್ಟಿಲ್ಲ. ಆ ಅವಕಾಶವನ್ನ ಭಗವಂತ ಕಲ್ಪಿಸಿರೋರಲ್ಲಿ ನಾನು ಸವಿತಾ ಸಮಾಜದ ಮುಖಂಡರ ಪರವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದರ ಮುಖ ಮುಖಾಂತರ ನಾನು ಅವರಿಗೆ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಅವ್ರು ಏನೆಲ್ಲ ಬೇಡಿಕೆಗಳಾಯ್ತು ಸರ್ಕಾರದ ಕಡೆಗೆ, ಇಲ್ಲಿರ್ತಕ್ಕಂಥ ಅಧಿಕಾರದಲ್ಲಿರ್ತಕ್ಕಂಥವ್ರು ಆ ಒಂದು ಕೆಲಸಗಳನ್ನ ಮಾಡಿ ಅವರ ಒಂದು ಸೇವೆಗೆ ಪಾತ್ರರಾಗ್ಬೇಕಂತೇಳಿ ನಾನು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತೆ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಭಗವಂತ ಆಯುಷ್ ಆರೋಗ್ಯವನ್ನ ಕೊಟ್ಟು ಅವರು ನೆನೆಸಿರ್ತಕ್ಕಂಥ ಕಾರ್ಯಗಳೆಲ್ಲ ಆಗ್ಲಿ ಅಂತ ಬಯಸ್ತಾ, ಈ ಮಣ್ಣಿನ ಮಗನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನ ಎಲ್ಲದಕ್ಕಿಂತ ವಿಶೇಷವಾಗಿ ನನಗೆ ತೋರಿಸ್ತಿರ್ತಕ್ಕಂಥ ಒಂದು ಆದರತೆಯನ್ನ ಸದಾ ನೀವು ನನ್ನ ಮೇಲೆ ಇಡಬೇಕು. ಈ ಮೋಹನ್ ಕೃಷ್ಣ ಆಗಿರ್ತಕ್ಕಂಥ ಸೇವೆಯನ್ನು ಮಾಡಲಿಕ್ಕೆ ನೀವು ನನಗೆ ಅವಕಾಶ ಮಾಡಿಕೊಟ್ಟು ಆಶೀರ್ವಾದ ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.